ರಾಜ್ಯ congress ನಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಒಂದು ಕಡೆ ನಡೀತಾ ಇದೆ. ಮತ್ತೊಂದು ಕಡೆ DK Shivakumar ಕನಸು ನನಸಾಗುವ ದಿನ ಬಂದೇ ಬಿಡ್ತಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. DK Shivakumar ಮುಖ್ಯಮಂತ್ರಿ ಆಗೋದು ಯಾವಾಗ? ಡಿಸಿಎಂ ಡಿಕೆಶಿ ಬಗ್ಗೆ ಅಚ್ಚರಿ ಭವಿಷ್ಯವನ್ನ ದೈವ ನುಡಿದಿದೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂತಹ ಡಿಸಿಎಂ DK Shivakumar ಅವರ ಕನಸು ನನಸಾಗುವ ದಿನ ಬಂದೇ ಬಿಡ್ತಾ? ಹಾಗಾದ್ರೆ DK Shivakumar CM ಆಗೋದು ಯಾವಾಗ? ಡಿಸಿಎಂ ಡಿಕೆಶಿ ಬಗ್ಗೆ ಅಚ್ಚರಿ ಭವಿಷ್ಯವನ್ನ ದೈವ ನುಡಿದಿದೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ದೈವ ನುಡಿಯ ಎಕ್ಸ್ಕ್ಲೂಸಿವ್. DK Shivakumar ಅವರು ಆದಷ್ಟು ಬೇಗ ಸಿಎಂ ಆಗ್ತಾರೆ ಅಂತ ಭವಿಷ್ಯ ನುಡಿದಿದೆ ದೈವ. ಗುರುಗಿರಿ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ದೈವ ನುಡಿ, ಅದು ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭವಿಷ್ಯ ನುಡಿದಿದೆ ದೈವ. ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ ಡಿಕೆಶಿ ಅಭಿಮಾನಿಯೊಬ್ಬರ ಪ್ರಶ್ನೆಗೆ ತುಳುನಾಡ ದೈವ ಉತ್ತರ ಕೊಟ್ಟಿರುವಂತದ್ದಿದು. ಕೆಲವು ವಿಚಾರ ಈಗಾಗಲೇ ಅವರಿಗೆ ತಿಳಿಸಿದೆ, ಅದರಂತೆ ನಡೆದುಕೊಳ್ಳುವಂತೆ ದೈವ ಸೂಚನೆಯನ್ನ ಕೊಟ್ಟಿದೆ. ದೈವದ ನುಡಿಗೆ ಡಿಕೆಶಿ ಅಭಿಮಾನಿಗಳು ಸದ್ಯ ಫುಲ್ ಖುಷಿಯಾಗಿದ್ದಾರೆ. ಯಾಕಂತಂದ್ರೆ DK Shivakumar ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ತಮ್ಮ ನೆಚ್ಚಿನ ನಾಯಕನನ್ನ ಮುಖ್ಯಮಂತ್ರಿಯಾಗಿ ನೋಡಬೇಕು, ಅವರು ಸಿಎಂ ಆಗಬೇಕು ಅಂತ ಹೋದಲ್ಲಿ ಬಂದಲ್ಲಿ ಅವರ ಪರ ಜೈಕಾರಗಳನ್ನ ಹಾಕ್ತಾ ಅವರ ಅಭಿಮಾನಿಗಳು ಮಾತನಾಡ್ತಾರೆ. ಅವರ ಅಭಿಮಾನಿಯೊಬ್ಬರು ಕೇಳದಂತಹ ಪ್ರಶ್ನೆಗೆ ಈ ರೀತಿಯಾದಂತಹ ಭವಿಷ್ಯವನ್ನ ದೈವ ನುಡಿದಿದೆ.
ಇದೆಲ್ಲ ವಿಚಾರ ಆಯ್ತಲ್ಲ, ಅದಾಗ ವಿಚಾರವೆಲ್ಲ ಆಯ್ತು,
ಆವಾಗ ಅದು
ಅದೆಲ್ಲ
ಆವಾಗ ಅದು
ವಿಚಾರ ಆಯ್ತಲ್ಲ, ಅದಾಗ ವಿಚಾರವೆಲ್ಲ ಆಯ್ತು. ಅದು ಸನ್ನಿಧಾನಕ್ಕೆ ಬೇಕಾಗಿ ಅವರಿಗೆ ಬೇಕಾದದ್ದೊಂದು ಗಂಧಪ್ರಸಾದ ಕಳಿಸಿದ್ರು. ಆದಷ್ಟು ಬೇಗ ಅವರು ಮಾಡಿದಂತಹ ಪ್ರಯತ್ನ ಇಷ್ಟವರೆಗೆ ಏನಾದರೂ ಕುಂಠಿತವಾಗಿದ್ರು ಸಹ ಇನ್ನು ಮುಂದಕ್ಕೆ ಮಾಡುವಂತಹ ಪ್ರಯತ್ನಕ್ಕೆ ಫಲಿತಾಂಶ ನಾನು ಕೊಡ್ಕೊಂಡ್ ಬರ್ತೇನೆ ಅಂತೇಳಿ ಅನುಗ್ರಹ ಆಯ್ತು. ಅವರು ಯಾವಾಗ ಅದನ್ನು ಆ ಅನುಷ್ಠಾನದ ಅದರಲ್ಲಿ ಕೂರ್ತಾರ, ಸನ್ನಿಧಾನಕ್ಕೆ ಕೆಲವೊಂದು ವಿಚಾರ ಎಲ್ಲ ತಿಳಿಸಿಕೊಟ್ಟಿದ್ದಾನೆ. ಅದು ಇವರ ಹತ್ರ ಕೇಳಿ ಅವರು ಏನೆಲ್ಲ ಹೇಳಿದಾರಂತೇಳಿ ಹೇಳಿ ಅದನ್ನು ಚಾಚು ತಪ್ಪದೆ ಅವರನ್ನು ನಡ್ಕೊಳ್ಳಿಕ್ಕೆ ಹೇಳಿ ಒಂದು ಕಾಲದವರೆಗೆ ಪ್ರಯತ್ನಕ್ಕೆ ಫಲ ಪರಮಾತ್ಮ ಒದಗಿಸಿಕೊಂಡು ಬರ್ತಾನಂತೆ. ಆಯ್ತಾ?
ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಆ ಪ್ರಸಾದವನ್ನು ಇಟ್ಕೊಳ್ಳಿ. ಆದಷ್ಟು ಶೀಘ್ರತೆಯಲ್ಲಿ ಅವರ ಉನ್ನತ ಸ್ಥಾನಕ್ಕೆ ತೂರಿಸುವಂತ ಜವಾಬ್ದಾರಿಗೆ ನಮ್ಮ ಭಯ ಮಾಡಿ.
ಸರಿ, ಹೇಳಿ ಯಾರ್ದು
ಆವಾಗ ಅದು
ಅದೆಲ್ಲ ವಿಚಾರ ಆಯ್ತಲ್ಲ, ಅದು ಅದಾಗ ವಿಚಾರವೆಲ್ಲ ಆಯ್ತು. ಅದು ಸನ್ನಿಧಾನಕ್ಕೆ ಬೇಕಾಗಿ ಅವರಿಗೆ ಬೇಕಾದದ್ದೊಂದು ಗಂಧಪ್ರಸಾದ ಕಳಿಸಿದ್ರು. ಆದಷ್ಟು ಬೇಗ ಅವ್ರು ಮಾಡಿದಂತಹ ಪ್ರಯತ್ನ ಇಷ್ಟವರೆಗೆ ಏನಾದರೂ ಕುಂಠಿತವಾಗಿದ್ರು ಸಹ ಇನ್ನು ಮುಂದಕ್ಕೆ ಮಾಡುವಂತಹ ಪ್ರಯತ್ನಕ್ಕೆ ಫಲಿತಾಂಶ ನಾನು ಕೊಡ್ಕೊಂಡು ಬರ್ತೇನೆ ಅಂತೇಳಿ ಅನುಗ್ರಹ ಆಯ್ತು. ಅವರು ಯಾವಾಗ ಅದನ್ನು ಆ ಅನುಷ್ಠಾನದ ಅದರಲ್ಲಿ ಕೂರ್ತಾರ, ಸನ್ನಿಧಾನಕ್ಕೆ ಕೆಲವೊಂದು ವಿಚಾರ ಎಲ್ಲ ತಿಳಿಸಿಕೊಟ್ಟಿದ್ದಾನೆ. ಅದು ಇವರ ಹತ್ರ ಕೇಳಿ ಅವರು ಏನೆಲ್ಲ ಹೇಳಿದಾರಂತೇಳಿ ಹೇಳಿ ಅದನ್ನು ಚಾಚು ತಪ್ಪದೆ ಅವರನ್ನು ನಡ್ಕೊಳ್ಳಿಕ್ಕೆ ಹೇಳಿ ಒಂದು ಕಾಲದವರೆಗೆ ಪ್ರಯತ್ನಕ್ಕೆ ಫಲ ಪರಮಾತ್ಮ ಒದಗಿಸಿಕೊಂಡು ಬರ್ತಾನಂತೆ. ಆಯ್ತಾ?
ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಆ ಪ್ರಸಾದವನ್ನು ಇಟ್ಕೊಳ್ಳಿ. ಆದಷ್ಟು ಶೀಘ್ರತೆಯಲ್ಲಿ ಅವರ ಉನ್ನತ ಸ್ಥಾನಕ್ಕೆ ಕೂರಿಸುವಂತ ಜವಾಬ್ದಾರಿಗೆ ನಮ್ಮ ದಯಮಾಡಿ.
ಸರಿ, ಹೇಳಿ ಯಾರ್ದು?
ಹಿಂದೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ DK Shivakumar ಅವರು ಒಂದು ಮಾತು ಹೇಳಿದರು, ಪ್ರಯತ್ನ ಫಲ ಕೊಡಲಿಲ್ಲ ಅಂತ ಅಂದ್ರು ಪ್ರಾರ್ಥನೆ ಫಲ ಕೊಡುತ್ತೆ ಅಂತ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ DK Shivakumar ಅವರ CM ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿ ಅಚ್ಚರಿಯ ಭವಿಷ್ಯವನ್ನು ದೈವ ನುಡಿದಿರೋದು. DK Shivakumar ಅವರ ಅಭಿಮಾನಿಯೊಬ್ಬರು ಈ ಪ್ರಶ್ನೆ ಕೇಳ್ತಾರೆ, ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಅವರಿಗೆ ಈಗ ಆಲ್ರೆಡಿ ಒಂದಷ್ಟು ವಿಚಾರವನ್ನು ತಿಳಿಸುವಂಥ ಕೆಲಸ ಆಗಿದೆ, ಅದರಂತೆ ಅವರು ನಡೆದುಕೊಳ್ಬೇಕು ಅಂತ ಇಲ್ಲಿ ದೈವ ನುಡಿದಿದೆ, ಅದರ ಜೊತೆಗೆ ಸೂಚನೆಯನ್ನು ಕೂಡ ಕೊಟ್ಟಿದೆ. ಮತ್ತೊಂದು ಕಡೆ ಯಾವಾಗ ಅತಿ ಶೀಘ್ರದಲ್ಲೇ DK Shivakumar ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವಂಥ ಭವಿಷ್ಯವನ್ನು ದೈವ ಹೇಳಿದೆ. ಆ ಒಂದು ವಿಚಾರ ಕೇಳ್ತಾ ಇದ್ದಂತೆ DK Shivakumar ಅವರ ಅಭಿಮಾನಿಗಳು ಒಂದು ಕಡೆ ಫುಲ್ ಖುಷಿ ಆಗಿದ್ದಾರೆ. ಆಮೇಲೆ ಹೇಳಿ ಕೇಳಿ ಆಧ್ಯಾತ್ಮದ ಕಡೆಗೆ ಸ್ವಲ್ಪ ಒಲವು ಜಾಸ್ತಿ ಇರೋದು DK Shivakumar ಅವರಿಗೆ. ಅವರು ಕೂಡ ಅಜ್ಜಯ್ಯನ ಭಾಳ ನಂಬ್ತಾರೆ, ದೇವಸ್ಥಾನ ಅದು ಇದು ಅಂತೇಳಿ ಟೆಂಪಲ್ ರನ್ ಮಾಡ್ತಾನೆ ಇರ್ತಾರೆ. ಇದೆಲ್ಲ ಚರ್ಚೆಗಳು ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂಥ ಹೊತ್ತಲ್ಲೇನೆ ಈಗ DKಶಿ ಬಗ್ಗೆ ಅಚ್ಚರಿಯ ಭವಿಷ್ಯವನ್ನ ದೈವ ನುಡಿದಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.
ಆದಷ್ಟು ಬೇಗ ಅವ್ರು ಮಾಡಿದಂತಹ ಪ್ರಯತ್ನ ಇಷ್ಟವರೆಗೆ ಏನಾದರೂ ಕುಂಠಿತವಾಗಿದ್ರು ಸಹ.